ಯುವರಾಜ, ನಿಮ್ಮ ಜಾತಕದ ಪ್ರಕಾರ ನಿಮಗೆ ಈಗ ಸಮಯ ಸರಿಯಿಲ್ಲ. ನೀವು ಬಹಳ ಜಾಗರೂಕರಾಗಿರಬೇಕಾದ ಕಾಲವಿದು. ಅದಕ್ಕೆ ತಕ್ಕ ಹಾಗೆ ಅಪಶಕುನದಂತೆ ಧೂಮಕೇತುವು ಕಾಣಿಸಿಕೊಂಡಿದೆ. ಆದ್ದರಿಂದ ನೀವು ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿರುವುದೇ ನಿಮಗೆ ಒಳ್ಳೆಯದು. ಇದನ್ನು ಮೀರಿ ನಡೆದರೆ ಅನಾಹುತ ನಡೆಯುವುದು ಖಚಿತ ಯುವರಾಜ.
ಅಂತ ರಮಣ ಮಹರ್ಷಿಗಳು ಒತ್ತಿ ಹೇಳಿ ಎಚ್ಚರಿಸಿದಾಗ ಅದನ್ನು ಕೇಳಿದ ಧ್ರುವ ಕೋಪದಿಂದ,
ರಮಣ ಮಹರ್ಷಿಗಳೇ, ಯಾವುದೇ ಧೂಮಕೇತುವಿನಿಂದ ಈ ಧ್ರುವಗೆ ಏನು ಮಾಡಲು ಸಾಧ್ಯವಿಲ್ಲ. ನಡೆಯಲಿರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿಯೇ ತೀರುತ್ತೇನೆ. ಅದರಲ್ಲಿ ಊರೇ ಆಶ್ಚರ್ಯ ಪಡುವಂತೆ ಗೆದ್ದೇ ಗೆಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಅದೇ ಸ್ಥಳದಲ್ಲಿ ಯುವರಾಣಿ ಅಂಬಾಲಿಕೆಯನ್ನ ಮದುವೆಯಾಗುತ್ತೇನೆ. ಅಂದು ಹೀಗೆ ಭಯದಿಂದ ನಡುಗದೆ ಅಲ್ಲಿಗೆ ಬಂದು ನನ್ನನ್ನು ಹರಿಸಿ.
ಅಂತ ಧ್ರುವ ರಮಣ ಮಹರ್ಷಿಗಳು ಎಷ್ಟೇ ಹೇಳಿದರೂ ಕೇಳದೆ ಅವರನ್ನ ಕಡೆಗಣಿಸಿ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಆದರೆ ಇದನ್ನು ನೋಡಿದ ಅರುಣೇಂದ್ರರಿಗೆ ಒಂದು ರೀತಿಯ ಆತಂಕ ಶುರುವಾಯಿತು. ಆಗ ಅವರು ರಮಣ ಮಹರ್ಷಿಗಳನ್ನು ನೋಡಿ,